ಡಿಸೆಂಬರ್ ಮೂರು ಭಾರತೀಯರು ನೆನ್ಪಿಟ್ಕೊಳ್ಬೇಕಾದ ದಿನಾಂಕ ಇದು. ಯಾಕೆಂದ್ರೆ ಭಾರತದ ಪ್ರಧಾನಿಯೊಬ್ಬರು ಕೊನೆಯ ಪತ್ರಿಕಾಗೋಷ್ಠಿ ನಡೆಸಿ ಡಿಸೆಂಬರ್ ಮೂರನೇ ತಾರೀಕಿಗೆ ಸರಿಯಾಗಿ ಒಂದು ದಶಕ ಕಳೆಯುತ್ತೆ. ಅಂದ್ರೆ ಹತ್ತು ವರ್ಷಗಳ ಹಿಂದೆ ಜಾನ್ವರಿ ಮೂರರಂದು ಭಾರತದ ಪ್ರಧಾನಿ ಕೊನೆಯ ಪ್ರೆಸ್ ಮೀಟ್ ನಡೆಸಿದ್ರು. ಅದು ಅಂದಿನ ಪ್ರಧಾನಿ ಮನಮೋಹನ್ ಸಿಂಗ್. ಭಾರತದ ಪ್ರಧಾನಿಯ ಕೊನೆಯ ಪತ್ರಿಕಾಗೋಷ್ಠಿ ಸರಿಯಾಗಿ ಹತ್ತು ವರ್ಷಗಳ ಹಿಂದೆ ನಡೆದಿದೆ. ಅಂದು ನೂರಕ್ಕೂ ಹೆಚ್ಚು ಪತ್ರಕರ್ತರಿದ್ದ ಪ್ರೆಸ್ ಮೀಟ್ನಲ್ಲಿ ಅರವತ್ತೆರಡು ಪ್ರಶ್ನೆಗಳಿಗೆ ಅವರು ಉತ್ತರಿಸಿದ್ದರು ಎಂದು ಪತ್ರಕರ್ತ ಪಂಕಜ್ ಪಚೌರಿ ಎಕ್ಸ್ ಜಾಲತಾಣದಲ್ಲಿ ಆ ದಿನವನ್ನ ನೆನಪಿಸಿಕೊಂಡು ಬರೆದಿದ್ದಾರೆ. ಪಚೌರಿ ಪ್ರಸ್ತಾಪಿಸಿದಂತೆ ಅಂದಿನ ಪ್ರಧಾನಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ನೂರಕ್ಕೂ ಹೆಚ್ಚು ಪತ್ರಕರ್ತರಿಗೆ ಅಂದು ಆತಿಥ್ಯ ನೀಡಿದ್ದರು. ಪತ್ರಕರ್ತರು ಸುಮಾರು ಅರವತ್ತೆರಡು ಪ್ರಶ್ನೆಗಳನ್ನ ಕೇಳಿದ್ದರು. ಆಗ ಮನಮೋಹನ್ ಸಿಂಗ್ರ ಮಾಹಿತಿ ಮತ್ತು ಸಂವಹನ ಸಲಹೆಗಾರರಾಗಿದ್ದವರು ಇದೇ ಪಂಕಜ್ ಪಚೌರಿ. ಇದನ್ನ ಈಗ ಇಲ್ಲಿ ಯಾಕೆ ನೆನಪಿಸಿಕೊಳ್ಬೇಕಾಯ್ತು ಅಂದ್ರೆ, ಡಿಸೆಂಬರ್ ಮೂರು ಕಳೆದು ಎರಡು ದಿನಗಳಷ್ಟೇ ಆಗಿವೆ. ಈ ಹತ್ತು ವರ್ಷದಲ್ಲಿ ನಮ್ಮ ಈಗಿನ ಪ್ರಧಾನಿ ನರೇಂದ್ರ ಮೋದಿ ಒಂದೇ ಒಂದು ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಭಾರತದಲ್ಲಂತೂ ಮಾತನಾಡಿಯೇ ಇಲ್ಲ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸರ್ಕಾರ ಬದಲಾಯಿತು. ನರೇಂದ್ರ ಮೋದಿ ಪ್ರಧಾನಿಯಾದ ಬಳಿಕ ಇದುವರೆಗೂ ಒಂದೇ ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದಿಲ್ಲ. ಅಮಿತ್ ಶಾ ಕರೆದಿದ್ದ ಪತ್ರಿಕಾಗೋಷ್ಠಿಯೊಂದರಲ್ಲಿ ಮೋದಿ ಮೂಕ ಪ್ರೇಕ್ಷಕರಂತೆ ಕುಳಿತು ಹೋಗಿದ್ದರು ಅಷ್ಟೇ. ನಮ್ಮ ಪ್ರಧಾನಿ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸುವುದಿಲ್ಲ ಎಂಬ ಆರೋಪ ದೂರವಾಗಿಸಲು ಕುಳಿತಿದ್ದರು ಎಂದೆನಿಸುತ್ತದೆ ಅಷ್ಟೇ. ಅದು ಬಿಟ್ರೆ ಮೋದಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಮೆರಿಕ ಪ್ರವಾಸಕ್ಕೆ ತೆರಳಿದ್ದಾಗ ಶ್ವೇತಭವನದಲ್ಲಿ ಪತ್ರಕರ್ತರ ಎರಡು ಪ್ರಶ್ನೆಗಳಿಗೆ ಉತ್ತರಿಸಿದ್ದರು. ಈ ಸಂದರ್ಭದಲ್ಲಿ ಪ್ರಶ್ನೆ ಕೇಳಿದ್ದ ಪತ್ರಕರ್ತೆಯನ್ನೇ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಲಾಗಿತ್ತು. ಅವಳು ಪ್ರಶ್ನೆ ಕೇಳಬಾರ್ದಿತ್ತು, ಅವಳ ಪ್ರಶ್ನೆ ಕೇಳಿದ್ದೇ ತಪ್ಪು ಎಂಬಂತೆ ಬಿಂಬಿಸಲಾಯಿತು. ಆ ಪತ್ರಕರ್ತೆ ಕೇಳಿದ್ದೇನು, ನಮ್ಮ ಪ್ರಧಾನಿ ಉತ್ತರಿಸಿದ್ದೇನು ಎಂಬುದು ಬೇರೆಯದೇ ಮಾತು. ಆ ಸಂದರ್ಭದಲ್ಲಿ ವರದಿ ಮಾಡಿದ್ದ ನ್ಯೂಯಾರ್ಕ್ ಟೈಮ್ಸ್, ಮೋದಿ ಸಾರ್ವಜನಿಕ ಸಮಾರಂಭಗಳಲ್ಲಿ ಭಾಷಣ ಮಾಡುವುದನ್ನ ಇಷ್ಟಪಡ್ತಾರೆ, ರಾಷ್ಟ್ರಕ್ಕೆ ತಮ್ಮ ಸಂದೇಶಗಳನ್ನ ನೀಡಲು ಮಾಸಿಕ ಮನ್ ಕಿ ಬಾತ್ ರೇಡಿಯೋ ಕಾರ್ಯಕ್ರಮವನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ ಎಂದು ಹೇಳಿತ್ತು. ಭಾರತದಲ್ಲಿ ಪ್ರಧಾನಿಯಾಗಿ ಕೊನೆಯ ಪತ್ರಿಕಾಗೋಷ್ಠಿ ನಡೆಸಿದ್ದ ಮನಮೋಹನ್ ಸಿಂಗ್ ಪತ್ರಿಕಾಗೋಷ್ಠಿಯಲ್ಲಿ ಪ್ರಶ್ನೆಗಳಿಗೂ ಮುನ್ನ ಭಾಷಣ ಮಾಡಿದ್ದರು. ಅವರು ತಮ್ಮ ಸರ್ಕಾರದ ಸಾಧನೆಗಳು ಮತ್ತು ವೈಫಲ್ಯಗಳ ಕುರಿತು ಪ್ರಾಮಾಣಿಕ ಮಾತುಗಳನ್ನಾಡಿದ್ದರು. ಉತ್ಪಾದನಾ ವಲಯದಲ್ಲಿ ಉದ್ಯೋಗ ಸೃಷ್ಟಿಯು ಸರ್ಕಾರದ ಗುರಿಗಳಿಗಿಂತ ಹೇಗೆ ಕಡಿಮೆ ಆಯಿತು ಎಂಬುದರ ಕುರಿತು ಅವರು ಗಮನಹರಿಸಿದ್ದರು. ಪತ್ರಕರ್ತ ಪಂಕಜ್ ಪಚೌರಿ ಅವರ ಪೋಸ್ಟ್ ಅನ್ನ ಹಂಚಿಕೊಂಡಿರುವ ಕಾಂಗ್ರೆಸ್ ಸಂಸದ ಮನೀಶ್ ತಿವಾರಿ, ಮನಮೋಹನ್ ಸಿಂಗ್ ತಮ್ಮ ಹತ್ತು ವರ್ಷಗಳ ಅಧಿಕಾರಾವಧಿಯಲ್ಲಿ ನೂರ ಹದಿನೇಳು ಬಾರಿ ಪತ್ರಿಕಾಗೋಷ್ಠಿ ನಡೆಸಿದ್ದರು ಎಂದು ಬರೆದಿದ್ದಾರೆ. ಯಾವ ಪ್ರಧಾನಿ ಹತ್ತು ವರ್ಷಗಳ ಹಿಂದೆ ಪತ್ರಿಕಾಗೋಷ್ಠಿ ನಡೆಸಿದ್ದರೋ ಅದೇ ಮನಮೋಹನ್ ಸಿಂಗ್ ತಾವು ಮಾಜಿ ಪ್ರಧಾನಿಯಾದ ನಾಲ್ಕು ವರ್ಷಗಳ ಬಳಿಕ ನರೇಂದ್ರ ಮೋದಿ ನಾಲ್ಕು ವರ್ಷಗಳಲ್ಲಿ ಒಂದೇ ಒಂದು ಪತ್ರಿಕಾಗೋಷ್ಠಿ ನಡೆಸದೇ ಇರುವ ಬಗ್ಗೆ ವಾಗ್ದಾಳಿಯನ್ನೂ ಮಾಡಿದ್ದರು.
manmohan_singh ನಿಯಮಿತವಾಗಿ ಪತ್ರಿಕಾಗೋಷ್ಠಿಗಳನ್ನ ನಡೆಸುತ್ತಿದ್ರು. ಅವರು ವಿದೇಶ ಪ್ರವಾಸ ಕೈಗೊಂಡಿದ್ದರೆ ವಿಮಾನದಲ್ಲಿಯೇ ಪತ್ರಿಕಾಗೋಷ್ಠಿ ನಡೆಸುವ ಸಂಪ್ರದಾಯವೂ ಇತ್ತು. ಪತ್ರಕರ್ತರ ನೈಜ ವಿಮರ್ಶಾತ್ಮಕ ಪ್ರಶ್ನೆಗಳಿಗೂ ಅವರಲ್ಲಿ ಸ್ಪಷ್ಟ ಉತ್ತರವಿರುತ್ತಿತ್ತು. ವಿಮರ್ಶೆಗಳನ್ನ ಒಪ್ಪದ ಪ್ರಧಾನಿ ನರೇಂದ್ರ ಮೋದಿ ಕನ್ನಡ ಸಿದ್ಧ ಉತ್ತರಗಳಿಗೆ ನೀವೇ ಪ್ರಶ್ನೆಗಳನ್ನ ಸೃಷ್ಟಿಸಿಕೊಳ್ಳಿ ಎಂಬಂತೆ ಕೆಲವೇ ಕೆಲವು ಮಾಧ್ಯಮಗಳಿಗೆ ವಿಶೇಷ ಸಂದರ್ಶನಗಳನ್ನ ನೀಡಿದ್ದೂ ಇದೆ. ನಾನು ಹೀಗೆ ದೇಶವನ್ನ ನಡೆಸುತ್ತಿದ್ದೇನೆ ಎಂದು ದೇಶದ ನಾಗರಿಕರಿಗೆ ಪ್ರಧಾನಮಂತ್ರಿಯೊಬ್ಬರು ಹೇಳುವ ಮಾರ್ಗವೇ ಪತ್ರಿಕಾಗೋಷ್ಠಿ. ಇದನ್ನ ಪ್ರಧಾನಿ ನರೇಂದ್ರ ಮೋದಿ ಹೇಳಲಿಕ್ಕೆ ಶಕ್ತರೂ ಅಲ್ಲ ಎಂದಾದ್ರೆ ದೇಶವನ್ನ ಎಲ್ಲಿಗೆ ಕೊಂಡೊಯ್ದು ಇರಬಹುದು ಎಂದು ಅಂದಾಜಿಸಲಾಗದ ಸ್ಥಿತಿ ಇಂದು ಇದೆ. ಕಳೆದ ಆಗಸ್ಟ್ ಹದಿನೈದರಂದು ನಾನು ಮುಂದಿನ ಆಗಸ್ಟ್ನಲ್ಲೂ ಕೆಂಪುಕೋಟೆಯಿಂದ ಬಾವುಟ ಹಾರಿಸುತ್ತೇನೆ ಎಂದು ಪ್ರಧಾನಿ ನರೇಂದ್ರ ಮೋದಿ ಹೇಳಿರುವುದರಿಂದ ಮತ್ತೆ ಇನ್ನೆಷ್ಟು ವರ್ಷ ಪತ್ರಿಕಾಗೋಷ್ಠಿ ಕರೆಯುವ ಪ್ರಧಾನಮಂತ್ರಿಯನ್ನ ಈ ದೇಶದ ಜನ ಕಾಯಬೇಕಾಗಬಹುದು ಎಂಬ ಪ್ರಶ್ನೆ ಉದ್ಭವಿಸಿದ್ದರಿಂದ ಹಾಗೆ ಸುಮ್ಮನೆ ಡಿಸೆಂಬರ್ ಮೂರನ್ನ ನಿಮ್ಮ ಎದುರು ಇಡಬೇಕೆನಿಸಿತು. ಇನ್ನುಳಿದದ್ದು ನಿಮ್ಮ ನಿರ್ಧಾರಕ್ಕೆ ಬಿಟ್ಟದ್ದು. ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar group of companies.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news subscribe ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.